ನಮಸ್ತೆ ಆತ್ಮೀಯರೇ, ಇದು Veda Pyramid Meditation channel. ನಾನು ಉಷಾ. ಇವತ್ತು ನಾವು ತಾಯಿ ಬಗಳಾಮುಖಿ ಬಗ್ಗೆ ತಿಳ್ಕೊತಾ ಇದ್ದೀವಿ. ದಶಮಹಾಕಾಳಿಯರಲ್ಲಿ ಕಾಳಿಯ ಬಗ್ಗೆ ನಾವು ತಿಳ್ಕೊಂಡಿದ್ವಿ. ದಶಮಹಾಕಾಳಿಯರ ಶಕ್ತಿಯನ್ನು ನಾವು ಈಗಾಗಲೇ ಸಾಕಷ್ಟು ವಿಡಿಯೋಗಳಲ್ಲಿ ಯೂಟ್ಯೂಬಲ್ಲಿ ತಿಳ್ಕೊಂಡಿದ್ದೀವಿ. ಬಗಳಾಮುಖಿ ತಾಯಿಯ ಎನರ್ಜಿಯನ್ನು ನಾವಿವತ್ತು ಅವಳ ಬಗ್ಗೆ ತಿಳ್ಕೊತಾ ಹೋಗ್ತೀವಿ. ನಮ್ಮ ಕ್ಲಾಸ್ನಲ್ಲಿ ಹುನ್ಕಾರ್ ಹಲೀಮ್ ಎನ್ನುವಂತಹ ದೀಕ್ಷೆಯನ್ನು ಕೊಟ್ಟು ಕಾಳಿಯ ಬಗಳಾಮುಖಿ ತಾಯಿಯ ಎನರ್ಜಿಯನ್ನು ಹರಿಸ್ಕೊಂಡು ನಮ್ಮ ಸುತ್ತಲಿನ, ನಮ್ಮೊಳಗಿನ, ನಮ್ಮ ದೇಹದ ಪ್ರತಿಯೊಂದು ಲೇಯರ್ನಲ್ಲೂ ಕೋಶಗಳಾಗ್ಬೋದು, ಸೂಕ್ಷ್ಮ ಶರೀರಗಳಾಗಬಹುದು, ಮತ್ತು ನಮ್ಮ ಜನ್ಮ ಜನ್ಮಾಂತರದ ಪಾಪಕರ್ಮಗಳಾಗ್ಬೋದು. ಹಾಗೆಯೇ ಜೊತೆಗೆ ನಾವು ಇಂಗ್ಲೀಷ್ನಲ್ಲಿ ಸಾಕಷ್ಟು ವಿಡಿಯೋಗಳನ್ನು ನೋಡಿದ್ದೀವಿ, ರೇಖಿ ಹೀಲಿಂಗ್ ಬಗ್ಗೆ ತಿಳ್ಕೊಂಡಿದ್ದೀವಿ, ಜೊತೆಗೆ ಕಾರ್ಡ್ ಕಟಿಂಗ್ ಬಗ್ಗೆ ತಿಳ್ಕೊಂಡಿದ್ದೀವಿ. ಬಗಳಾಮುಖಿ ತಾಯಿ ಮುಖ್ಯವಾಗಿ ನಮ್ಮ ಜೀವನದಲ್ಲಿ ಮಾಡುವಂಥದ್ದು ನಮ್ಮ ಸುತ್ತಲಿನ ಬೇಡದಿರುವಂತಹ ಮೋಹ ಪಾಶಗಳಿಂದ ನಮ್ಮನ್ನು ದೂರ ಮಾಡ್ತಾಳೆ. ಅಂದರೆ ಮೋಹ ಪಾಶಗಳು ಅಂದರೆ ಹಗ್ಗ, ಬಳ್ಳಿ, ಇದನ್ನು ಕಟ್ ಮಾಡುವಂಥದ್ದು. ಅಂದರೆ ಬಗಳಾಮುಖಿ ತಾಯಿ ಜಗನ್ಮಾತೆ ನಮ್ಮ ಸುತ್ತಲಿನ, ನಮ್ಮೊಳಗಿನ ಎಲ್ಲದರ ಜೊತೆಗಿನ ಎಲ್ಲ ಮಾಯೆಯ ಜೊತೆಗಿನ ನಮ್ಮ ಸಂಬಂಧಗಳನ್ನ ಬಂಧನವನ್ನು ಬಿಡಿಸ್ತಾಳೆ, ಆ ಗಂಟುಗಳನ್ನು ಬಿಡಿಸ್ತಾಳೆ, ನಮ್ಮನ್ನು ಎಲ್ಲ ಮೋಹ ಪಾಶಗಳಿಂದ ಹೊರಗಡೆ ತರ್ತಾಳೆ. ಅದನ್ನು ಇಂಗ್ಲೀಷ್ನಲ್ಲಿ ಫಾರಿನಲ್ಲೆಲ್ಲನೂ ಹೀಲಿಂಗ್ ಮೆಥಡನ್ನು ನೀವು ಯೂಟ್ಯೂಬ್ನಲ್ಲಿ ನೋಡಿರ್ತೀರ, ಹೀಲ್ ಮಾಡೋದನ್ನು. ಅದನ್ನು ಅವರು ಕಾರ್ಡ್ ಕಟಿಂಗ್ ಅಂತ ಹೇಳ್ತಾರೆ. ನಾವು ಇದನ್ನು ನಮ್ಮ ಸನಾತನ ಧರ್ಮದಲ್ಲಿ ಆಗ್ಲಿಂದನೇ, ಹಳೇ ಕಾಲದಿಂದನೇ ಬಗಳಾಮುಖಿ ತಾಯಿಯ ಈ ಎನರ್ಜಿಯನ್ನು ಉಪಯೋಗಿಸ್ಕೊಂಡು, ಅಸ್ತ್ರವನ್ನು ಉಪಯೋಗಿಸ್ಕೊಂಡು, ನಾವು ಜಗನ್ಮಾತೆಯ ಈ ಶಕ್ತಿಯನ್ನು ಉಪಯೋಗಿಸ್ಕೊಂಡು ನಮ್ಮ ಸುತ್ತಲಿನ ನೆಗೆಟಿವ್ ಎನರ್ಜಿಯನ್ನು ಹೊರ ಹಾಕ್ತಾ ಇರ್ತೀವಿ, ಹಾಕ್ತಾ ಇದ್ದೀವಿ. ನಾವು ಅದನ್ನು ಇವಾಗ ಗಮನಿಸಬೇಕು ಅನ್ನೋದನ್ನು ತಿಳಿಸ್ತೀನಿ. ಮತ್ತು ಬಗಳಾಮುಖಿ ದೇವಿಯು ಭಕ್ತನ ಒಳಗಡೆ ಇರುವಂತಹ ತಪ್ಪು ಗ್ರಹಿಕೆಗಳನ್ನು, ಈ ಭೂಮಿ ಮೇಲೆ ಇರುವಂತಹ ಮಾಯೆಗೆ ಸಿಲುಕಿ ನಮಗೆ ಯಾವ್ದು ಸರಿ ಯಾವ್ದು ತಪ್ಪು ಅನ್ನೋದು ತಿಳುವಳಿಕೆ ಇಲ್ದಿರಾಗೋಗಿದೆ. ಅದನ್ನು ತಿಳುವಳಿಕೆಯನ್ನು ಮೂಡಿಸ್ತಾಳೆ. ಆ ಭ್ರಮೆ ಅಂದರೆ ಮೂಢನಂಬಿಕೆಗಳಿಂದ, ಇಲ್ಲ ನಾನು ಅಂದ್ಕೊಂಡಿರೋದೇ ನಿಜ, ಮತ್ತು ಇದೇ ನಿಜ, ಗಂಡ ಹೆಂಡತಿ ಮಕ್ಕಳು ಸಂಬಂಧವೇ ನಿಜ, ಆಸ್ತಿ ಇದೆಲ್ಲನೂ ಹೌದು, ಇದೇ ನಮ್ಮ ಜೀವನ, ಈ ದೇಹನೇ ನಾನು ಅಂತ ಭ್ರಮೆಗಳಲ್ಲಿ ಬದುಕ್ತಾ ಇರ್ತೀವಲ್ಲ, ಅದರಿಂದ ಈಚೆ ಬರೋದನ್ನು ಆಕೆ ದಾರಿ ತೋರಿಸ್ತಾಳೆ. ಮತ್ತು ಶತ್ರುಗಳನ್ನು ನಮ್ಮಿಂದ ದೂರ ಇಡ್ತಾಳೆ. ನಮ್ಗೆ ಯಾರು ಒಳ್ಳೆಯವರು ಅವರನ್ನು ಮಾತ್ರ ನಮ್ಮ ಹತ್ತಿರ ಇರೋದಕ್ಕೆ ಬಿಡ್ತಾಳೆ. ನಮ್ಮ ಸುತ್ತಲೂ ಒಂದು ದೊಡ್ಡ ರಕ್ಷಾ ವಲಯವನ್ನೇ ನಿರ್ಮಿಸ್ತಾಳೆ ಬಗಳಾಮುಖಿ ತಾಯಿ. ಉತ್ತರ ಭಾರತದಲ್ಲಿ ಈ ಜಗನ್ಮಾತೆಯನ್ನು ಸಾಮಾನ್ಯವಾಗಿ ಪೀತಾಂಬರಿ ಅಮ್ಮ ಅಮ್ಮ ಅಂತ ಕರೀತಾರೆ.
ಈಕೆ ಹಳದಿ ಬಣ್ಣದ ಮೈ ಬಣ್ಣವನ್ನು, ಚಿನ್ನದ ಮೈ ಬಣ್ಣವನ್ನು ಹೊಂದಿದ್ದು, ಅದೇ ಕಲರು ಅಂದರೆ ಯೆಲ್ಲೋ ಕಲರ್ ಡ್ರೆಸ್ಸನ್ನು ಹಾಕ್ಕೊಂಡಿರ್ತಾಳೆ ಅಥವಾ ಸೀರೆಯನ್ನು ಉಟ್ಟಿರ್ತಾಳೆ. ಇವಳು ನಮ್ಮೊಳಗಡೆ ಏಕಾಗ್ರತೆಯನ್ನು, ಮಹಾನ್ ಬುದ್ಧಿವಂತಿಕೆಯನ್ನು ತಂದುಕೊಡ್ತಾಳೆ. ಇವಳು ಬಗುಳ, ಈ ಇವಳ ಕೂತ್ಕೊಳ್ಳುವಂಥ, ಸವಾರಿ ಮಾಡುವಂಥ ಹಕ್ಕಿ, ಇವಳ ವಾಹನ ಬಗುಳ ಅಂದರೆ ಕೊಕ್ಕರೆಯಾಗಿದೆ. ಈ ಹಕ್ಕಿಯ ನಡವಳಿಕೆಯನ್ನು ನೀವು ಗಮನಿಸಿದ್ರೆ ಆ ಶಕ್ತಿಯನ್ನು ನೀವು ನಿಮ್ಮೊಳಗಡೆ ಆ ಟೆಕ್ನಿಕ್ಸನ್ನು ರೂಢಿಸ್ಕೋಬಹುದು, ಆ ಶಕ್ತಿಯನ್ನು ನಿಮ್ಮೊಳಗಡೆ ತುಂಬ್ತಾಳೆ ಅನ್ನೋದನ್ನು ಸೂಚಿಸ್ತಾಳೆ. ಅಲೌಕಿಕ ಶಕ್ತಿಗಳನ್ನು, ಸಿದ್ಧಿಗಳನ್ನು, ಮಾಂತ್ರಿಕ ರಿದ್ಧಿಗಳು, ಮಾಂತ್ರಿಕ ಶಕ್ತಿಗಳು ಅಂದರೆ ರಿದ್ಧಿಗಳು ಅಂತ, ಅಲೌಕಿಕ ಶಕ್ತಿಗಳು ಅಂದರೆ ಸಿದ್ಧಿಗಳು ಅಂತ, ಇದನ್ನು ನಿಮಗೆ ತಂದುಕೊಡ್ತಾಳೆ, ಅದನ್ನು ಕೊಡ್ತಾಳೆ ನಿಮಗೆ. ನಿಮ್ಮಲ್ಲಿ ಆತ್ಮವಿಶ್ವಾಸವನ್ನು ಹೆಚ್ಚಿಸುವಂಥವಳು ಬಗಳಾಮುಖಿ ತಾಯಿ. ನಿರ್ಣಾಯಕವಾಗಿ ಖಡಾಖಂಡಿತವಾಗಿ ಮಾತಾಡ್ತಾರೆ, ಕಡ್ಡಿ ತುಂಡಾಗೋ ಥರ ಮಾತಾಡ್ತಾರೆ ಅಂತೆಲ್ಲ ಕೇಳ್ತೀವಲ್ವ, ಆ ರೀತಿಯ ಮಾತು, ನಡವಳಿಕೆ. ಇವಾಗ ನಾವು ಹೇಳೋ ಅಂಥ ವಿಷಯ ಹೌದು ನಿಜ, ಪರ್ಫೆಕ್ಟಾಗಿದ್ದೀವಿ ನಾವು ಎಲ್ಲ ವಿಷಯದಲ್ಲೂ ಅಂದಾಗ ಖಡಾಖಂಡಿತವಾಗಿ ಹೌದು ಅಂತ ಮಾತಾಡ್ತೀವಲ್ವ, ಅಂತಹ ಶಕ್ತಿಯನ್ನು ತಂದುಕೊಡ್ತಾಳೆ. ಇವಳ ಭಕ್ತರು ಮಾಟ, ಮಂತ್ರ, ಇತರೆ ಶಾಪಗಳಿಗೆ, ಕಾನೂನು ಸಮಸ್ಯೆಗಳಿಗೆ, ಅಪಘಾತಗಳಿಗೆ ಒಳಗಾಗೋದಿದ್ರೆ, ಹಾನಿಕಾರಕ ಘಟನೆಗಳು ಅವ್ರ ಜೀವನದಲ್ಲಿ ನಡೆಯೋದಿದ್ರೆ, ಶತ್ರುಗಳ ದುರುದ್ದೇಶ ಏನನ್ನ ಇವ್ರ ಮೇಲೆ ಬಿದ್ದಿದ್ರೆ, ಕೆಟ್ಟ ಕಣ್ಣುಗಳು ಬಿದ್ದಿದ್ರೆ, ಅಂಥದನ್ನೆಲ್ಲ ರೋಗಗಳನ್ನು, ಬಡತನನ, ಕೆಟ್ಟ ಹೆಸರುಗಳಿಂದ ನಮ್ಮನ್ನು ರಕ್ಷಿಸುವಂತಹ ಕೆಲಸ ಕೂಡ ಇದೆಲ್ಲದರಿಂದ ಪಾರು ಮಾಡಿ ಕೆಟ್ಟ ಹೆಸರುಗಳಿಂದ ಕೂಡ ನಮ್ಮನ್ನು ರಕ್ಷಿಸುವಂತಹ ಜಗನ್ಮಾತೆ ಬಗಳಾಮುಖಿಯಾಗಿದ್ದಾಳೆ. ಅಲೌಕಿಕ ಘಟನೆಗಳು ಅಂದರೆ ನಮಗೆ ಧ್ಯಾನದ ಮೂಲಕ ಆಸ್ಟ್ರಲ್ ಟ್ರಾವೆಲ್ ಆಗ್ಬೋದು, ಇತರೆ ಇತರೆ ಏನೇ ಆಗಿರ್ಬೋದು, ಅಂತಹ ಶಕ್ತಿಯನ್ನು ನಮ್ಮಲ್ಲಿ ಹೆಚ್ಚಿಸ್ತಾಳೆ. ಮತ್ತು ನಮ್ಮ ಮೇಲೆ ಅಲೌಕಿಕವಾಗಿ ಏನನ್ನ ಘಟನೆಗಳು ಆಗಬಾರದ್ದೇನನ್ನ ಆಗುತ್ತೆ ಅನ್ನೋದಿದ್ರೆ ಅದನ್ನೆಲ್ಲ ತಪ್ಪಿಸ್ತಾಳೆ. ಅಂತಹ ಜಗನ್ಮಾತೆಯವಳು ಅನ್ನೋದನ್ನು ಗುರುಗಳು. ಬಗಳಾಮುಖಿ ತಾಯಿಯ ಮಂತ್ರ, ತಂತ್ರ, ಪೂಜೆ ಹಾಗೂ ಈ ನಾವೇನು ಹುನ್ಕಾರ್ ಹಲೀಂ ಹಲೀಂ ತಿಳ್ಕೊಂಡಿದ್ದೀವಿ, ಹುನ್ಕಾರ್ ಜೊತೆಗೆ ಕಾಳಿ ಮಾತೆಯ ಎನರ್ಜಿ ಜೊತೆಗೆ ಈಕೆಯನ್ನು ಸಹ ನಮ್ಮ ಜೀವನದಲ್ಲಿ ಪ್ರತಿ ದಿವಸ ರಕ್ಷಾ ವಲಯವಾಗಿ, ರಕ್ಷಣೆಯ ಮಂತ್ರವಾಗಿ, ಅಸ್ತ್ರವಾಗಿ ಉಪಯೋಗಿಸ್ತಾ ಹೋದರೆ ಸಾಕಷ್ಟು ನಾವು ಪ್ರಾಜ್ಞಾಪೂರ್ವಕವಾಗಿ ಬದುಕಿದ್ದಾಗಲೂ ಗತಿಸಿದ ಮೇಲೂ ಇರುವಂತಹ ಕೆಲಸ ಶಕ್ತಿಯನ್ನು ಕೊಡ್ತಾಳೆ. ಪ್ರಾಜ್ಞಾಪೂರ್ವಕವಾಗಿ ಬದುಕುವಂಥ ಶಕ್ತಿಯನ್ನು ಕೊಡ್ತಾಳೆ ಇವಳು. ನಮ್ಮ ನಡವಳಿಕೆಗಳಲ್ಲಿ, ನಮ್ಮ ತಿಳುವಳಿಕೆಯಲ್ಲಿ ಹೆಚ್ಚಿನ ಮಾರ್ಪಾಟನ್ನು ತಂದುಕೊಡ್ತಾಳೆ. ನಮ್ಮ ಯೋಗಕ್ಷೇಮವನ್ನು ಹೆಚ್ಚು ಪರಿವರ್ತಿಸ್ತಾಳೆ ಸಕಾರಾತ್ಮಕವಾಗಿ ಜಗನ್ಮಾತೆ ಅಂತ ಹೇಳಬಹುದು. ನಾವು ಹುಂಕಾರ್ ಮಂತ್ರ ಮತ್ತು ಹಲೀಂ ಮಂತ್ರ ಮತ್ತು ಅಸ್ತ್ರಗಳನ್ನು, ಅಂದರೆ ಆ ಸಿಂಬಲ್ಸನ್ನು ಯೂಸ್ ಮಾಡಿಕೊಂಡು ನಾವು ಆ ರಕ್ಷಣೆಯ ವಲಯವನ್ನು ನಮ್ಮ ದೇಹದ ಸುತ್ತ, ನಮ್ಮ ಮನಸ್ಸಿಗೆ, ನಮ್ಮ ಮನೆಗೆ, ನಮ್ಮ ಸಂಪತ್ತಿಗೆ, ಪ್ರತಿಯೊಂದಕ್ಕೂ, ನಮ್ಮ ನೆಂಟರು ಇಷ್ಟರಿಗೆ, ರೋಗಿಗಳಿಗೆ, ಎಲ್ರಿಗೂ ಅದನ್ನು ಉಪಯೋಗಿಸೋದ್ರಿಂದ ಸಾಕಷ್ಟು ಕ್ಲೆನ್ಸ್ ಮಾಡುವಂಥ, ಕ್ಲೆನ್ಸ್ ನಾವು ಇವಾಗ ಬೇರೆಯವ್ರಿಗೆ ಕ್ಲೆನ್ಸ್ ಮಾಡಬೇಕು ಅಂತಿದ್ರೆ ಅದನ್ನು ಉಪಯೋಗಿಸಿ ಮಾಡುವಂಥದ್ದು, ಬೇರೆಯವರ ಕಾಯಿಲೆಗಳನ್ನು ತೆಗೆಯುವಂಥದ್ದು, ಅವ್ರ ಮನೆಯಲ್ಲಿರುವಂಥ ನೆಗೆಟಿವಿಟಿನ ತೆಗೆಯುವಂಥದ್ದು, ಇಂಥ ಕೆಲಸವನ್ನು ಮಾಡಬಹುದು. ಈ ಅಸ್ತ್ರವನ್ನು ಉಪಯೋಗಿಸ್ಕೊಂಡು ಜಗನ್ಮಾತೆಯರಾದಂತಹ ಬಗಳಾಮುಖಿ ಹಾಗೂ ಕಾಳಿ ಮಾತೆ ನಮಗೆ ತುಂಬ ಸಹಕರಿಸ್ತಾರೆ. ನಮ್ಮ ಮೂಲಕ ಭೂಮಿಗೆ ಒಳಿತು ಮಾಡೋದಕ್ಕೇ ಜಗನ್ಮಾತೆಯರು ಮಂತ್ರಗಳು ಅಸ್ತ್ರಗಳ ಮೂಲಕ ನಮಗೆ ದೊರಕಿದ್ದಾರೆ. ಇದು ಇವಾಗಿಂದಲ್ಲ, ಇದು ಯುಗ ಯುಗಗಳಿಂದಲೂ ಬಂದಿರುವಂಥ ಪವಿತ್ರ ಚಿಹ್ನೆಗಳಾಗಿದೆ ಅನ್ನೋದನ್ನು ಗುರುಗಳು ತಿಳಿಸ್ತಾರೆ. ಇದೊಂದು ಪ್ರಾಜ್ಞಾಪೂರ್ವಕವಾದ ನಡವಳಿಕೆ ಮಂತ್ರಗಳನ್ನು ಹೇಳುವಂಥದ್ದು ಅನ್ನೋದನ್ನು ಗುರುಗಳು ತಿಳಿಸ್ತಾರೆ. ಇದನ್ನು ಉಪಯೋಗಿಸ್ಕೊಂಡು ನಾವು ಶುದ್ಧೀಕರಿಸ್ಕೊಳ್ಳೋಣ, ವಿಕಸನಗೊಳ್ಳೋಣ, ನಮ್ಮ ಮನಸ್ಸು, ಮೆದುಳು, ಜ್ಞಾನ ಹೆಚ್ಚಿಸ್ಕೊಳ್ಳೋಣ ಅಂತ ಹೇಳ್ತಾ ಇಲ್ಲಿಗೆ ಬಗಳಾಮುಖಿ ತಾಯಿಯ ಬಗ್ಗೆ ವಿವರವನ್ನು ಮುಗಿಸ್ತಿದ್ದೀನಿ. ಧನ್ಯವಾದಗಳು.